ಎಲ್ರಿಗೂ ನಮಸ್ಕಾರ. ವಿಷಯ ಏನಪ್ಪಾ ಅಂತ ಅಂದ್ರೆ, ಚನ್ನರಾಯಪಟ್ಟಣ ಗೌರ್ಮೆಂಟ್ ಹಾಸ್ಪಿಟಲ್, ಈ ನೇಟಿವ್ ಅವ್ರು ಏನಿದೀವಿ ಚನ್ನರಾಯಪಟ್ಟಣದವರು ದೊಡ್ಡ ಆಸ್ಪತ್ರೆ ಅಂತ ಕರೀತಾರೆ. ಆ ದೊಡ್ಡ ಆಸ್ಪತ್ರೆ, ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆ ತುಂಬಾ ಕೆಟ್ಟ ರೀತಿಲಿ, ತುಂಬಾ ಅಂದ್ರೆ ತುಂಬಾ ವರ್ಸ್ಟ್ ರೀತಿಲಿ ನಡೀತಾ ಇದೆ. ಯಾಕಪ್ಪ ಹಿಂಗೆ ಹೇಳ್ತಾ ಇದೀನಿ ಅಂತ ಅಂದ್ರೆ, ನಾನು ಇವತ್ತು ಬೆಳಗ್ಗೆ, ಗುರುವಾರ ಬೆಳಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಂಗಳವಾರ ಬೆಳಗ್ಗೆ ನಮ್ಮ ಅಪ್ಪಂಗೆ ತೀರಾ ಹುಷಾರಿಲ್ಲ, ತೀರಾ ಅಂದರೆ ತೀರಾ ಹುಷಾರಿಲ್ಲ. ಆ ಒಂದು ಹುಷಾರಿಲ್ಲದ ಸಮಯದಲ್ಲಿ ಅಚಾನಕ್ಕಾಗಿ ಏನಾಯ್ತೋ ಗೊತ್ತಿಲ್ಲ, ಏನಕ್ಕೆ ಆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೋ ನನಗೆ ಗೊತ್ತಿಲ್ಲ. ಅಚಾನಕ್ಕಾಗಿ ನಮ್ಮಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಅಲ್ಲಿ ಎಮರ್ಜೆನ್ಸಿ ವಾರ್ಡ್, ತುರ್ತು ಚಿಕಿತ್ಸಾ ವಿಭಾಗ ಅಂತ ಒಂದು ಸಪ್ರೇಟ್ ಬ್ಲಾಕ್ ಇದೆ, ಆ ಬ್ಲಾಕಿಗೆ ಕರ್ಕೊಂಡು ಹೋಗಿದ್ದಾರೆ. ಯಾರು ಕೂಡ, ಒಬ್ಬರು ಕೂಡ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಬ್ಬ ಕೂಡ ಅವತ್ತು ಡಾಕ್ಟರ್ ಇಲ್ಲ. ಆ್ಯಂಡ್ ಆ ನರ್ಸ್ಗಳೇನಿದ್ದಾರೆ ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಶುಗರು ಮತ್ತು BP test ಮಾಡಿದ್ದಾರೆ. ನಮ್ಮ ಅಪ್ಪಂಗೆ ಶುಗರ್ ತುಂಬ ಹೈ ಆಗಿದೆ. ತುಂಬ ಹೈ ಆಗಿದ್ರಿಂದ ಹಂಗಾಗಿದೆ ಅಂತ ಅಂದ್ಬಿಟ್ಟು ಒಂದು ಇಂಜೆಕ್ಷನ್, ಒಂದು ಡ್ರಿಪ್ ಹಾಕ್ಸಿ ಮಲಗಿಸಿದ್ದಾರೆ. ಅದಾದ ಮೇಲೆ ಆ ಒಂದು ಬೆಳಗ್ಗೆ ಏನು ಮಲಗಿಸಿದ್ದಾರೆ ಅಡ್ಮಿಟ್ ಮಾಡಿ ರಾತ್ರಿ ತುಂಬ ಜ್ವರ ಜಾಸ್ತಿ ಆಗಿದೆ. ಯಾವನೂ ಬಂದು ನೋಡಿಲ್ಲ. ನರ್ಸು ಯಾರೋ ಅಚಾನಕ್ಕಾಗಿ ಬಂದು ನೋಡಿದ್ರಂತೆ. ಅದು ತಾತ್ಕಾಲಿಕವಾಗಿ ಸ್ವಲ್ಪ ಹುಷಾರಾಗಿದೆ. ಮತ್ತೆ ಬುಧವಾರ ಬೆಳಗ್ಗೆ ಫುಲ್ಲು ಜ್ವರ ಹೈ ಆಗಿದೆ. ನಮ್ಮಮ್ಮಂಗೆ ತುಂಬ ಗಾಬರಿ ಆಗಿದೆ. ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಏನು ಮಾಡೋ, ಇಲ್ಲಿ ಸರಿ ಹೋಗಲ್ಲ. ಅಲ್ಲಿ ಸುಮಾರು ಜನ ಡೆಂಗ್ಯೂ ಪೇಷಂಟ್ಗಳಿದ್ರಂತೆ ನಮ್ಮ ಅಪ್ಪನ ಜೊತೆ ಅಡ್ಮಿಟ್ ಆಗಿರೋರು. ಅವ್ರನ್ನೂ ಕೂಡ ಒಂದೂವರೆ ದಿನ, ಮಂಗಳವಾರ ಬೆಳಗ್ಗೆಯಿಂದ ಹಿಡಿದು ಬುಧವಾರ ಮಧ್ಯಾಹ್ನದವರೆಗೂ ಒಂದೂವರೆ ದಿನ ಯಾವ ಡಾಕ್ಟ್ರು, ಒಬ್ಬರು ಡಾಕ್ಟ್ರು ಕೂಡ ಬಂದು ನೋಡಿಲ್ಲ ಅಂದರೆ ಏನು ಅರ್ಥ ಇದು? ಏನು ಗೌರ್ಮೆಂಟ್ ಹಾಸ್ಪಿಟಲ್ ನಡೀತಾ ಇದೆ? ನಮ್ಮ ಅಪ್ಪಂಗೇನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಈ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಯಾರನ್ನೂ ಸುಮ್ಮನೆ ಬಿಡ್ತಿರ್ಲಿಲ್ಲ. ಇದಕ್ಕೆ ಏನೇನು ಫೌಂಡೇಶನ್ ಸಿಸ್ಟಮ್ ಇದೆ, ಇದನ್ನು ನೋಡ್ಕೋತಿರೋರು ಯಾರನ್ನೂ ಸುಮ್ಮನೆ ಬಿಡ್ತಿರ್ಲಿಲ್ಲ. ಹಂಗಂತ ಹೋಗಿ ಕಲ್ಲೊಡಿತೀನಿ ಅಂತ ನಾನು ಹೇಳ್ತಿರೋದು. ಕಾನೂನು ರೀತಿಯಾಗಿ ನಾನು ಏನು ಕ್ರಮ ಕೈಗೊಳ್ಬೇಕೋ ಅದನ್ನು ಕೈಗೊಳ್ತಾ ಇದ್ದೆ. ನಮ್ಮಪ್ಪ ಅಷ್ಟು ವಿದ್ಯೆ ನನಗೆ ಕಲ್ಸ್ಕೊಟ್ಟಿದ್ದಾರೆ, ಓಕೆನಾ? ಇಲ್ಲಿಂದ ಚನ್ನರಾಯಪಟ್ಟಣ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಹಾಸನ್ಗೆ ಶಿಫ್ಟ್ ಆಗಿದ್ದಾರೆ. ಹಾಸನಿಗೆ ಶಿಫ್ಟ್ ಆಗಿ ಅಲ್ಲಿ ಎಲ್ಲ ಟ್ರೀಟ್ಮೆಂಟ್ ಕೊಡ್ಸಿದ್ಮೇಲೆ ಇವತ್ತು ಬೆಳಗ್ಗೆ, ಓಕೆ, ನಾನು ನಿನ್ನೆ ಸಂಜೆ ಗಾಬರಿ ಆಗಿ ಫೋನ್ ಬಂದಾದ್ಮೇಲೆ ನಿನ್ನೆ ಬುಧವಾರ ಸಂಜೆ ನೈಟ್ ನೋಡೋಕೆ ಬಂದರೆ ನಮ್ಮಪ್ಪನ ನೋಡೋಕೆ ಆಗ್ತಿರ್ಲಿಲ್ಲ. ಅಂಥ ಪರಿಸ್ಥಿತಿಲಿ ಒಂದು ಟ್ರೀಟ್ಮೆಂಟು ಕೊಟ್ಟಿಲ್ಲ. ಒಂದು ಚೂರು 450 ಇತ್ತಂತೆ ಶುಗರು ಇಲ್ಲಿ ಬೆಳಗ್ಗೆ ಮಂಗಳವಾರ ಚೆಕ್ ಮಾಡಿಸಿದಾಗ. ಮತ್ತೆ ನಿನ್ನೆ ಹಾಸನ್ಗೆ ಹೋಗಿ ಚೆಕ್ ಮಾಡಿಸಿದಾಗಲೂ ಸೇಮ್ ಶುಗರ್ ಲೆವೆಲ್ ಇದೆ. ಒಂದು ಚೂರು ನಾರ್ಮಲಿಗೆ ಬರ್ಸೋಕ್ಕಾಗಿಲ್ಲ ಅಂದರೆ ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ? ಒಬ್ಬ ಡಾಕ್ಟ್ರು ಸಹ ಬಂದು ಇಲ್ಲಿ ನೋಡಿಲ್ಲ, ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದರೆ ಏನು ನಡೀತಿದೆ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ? ಇದಕ್ಕೆ ನೇರ ಕಾರಣ ಪ್ರತಿಯೊಂದು ರಿಪೋರ್ಟ್ ರೆಡಿ ಮಾಡ್ಕೊಂಡೆ ಮಾತಾಡ್ತಾ ಇದ್ದೀನಿ. ಚನ್ನರಾಯಪಟ್ಟಣ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ, ರಿಪೋರ್ಟ್ ಡೇಟ್ ಡಾಕ್ಟರ್ಗಳು ಒಬ್ರು ಬಂದು ರಿಪೋರ್ಟ್ ಆಗಿಲ್ಲ. ಮಂಗಳವಾರ ಬುಧವಾರ ಬಂದು ರಿಪೋರ್ಟ್ ಆದ್ರೂ ಅವ್ರು ಯಾರು ಹಾಸ್ಪಿಟಲ್ ಅಲ್ಲಿ ಇಲ್ಲ.
ಇದಕ್ಕೆಲ್ಲ ಮೇನ್ ಕಾರಣ ಏನ್ ಗೊತ್ತಾ? ಚನ್ನರಾಯಪಟ್ಟಣ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿರೋ ಏನು ಡಾಕ್ಟರ್ಗಳಿದ್ದಾರೆ, ಪ್ರತಿಯೊಬ್ಬರಿಗೂ ಪ್ರೈವೇಟ್ ಹಾಸ್ಪಿಟಲ್ಗಳಿದೆ. ಇಲ್ಲಿ ಬಂದ್ಬಿಟ್ರೆ ಇಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಬಿಸ್ನೆಸ್ ಹೋಗುತ್ತಲ್ಲ. ಇಂಥ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ನಡೀತಾ ಇರ್ಬೇಕಾದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಇದನ್ನ ಯಾರು ನೋಡ್ಕೋತಾ ಇದ್ದಾರೆ? ಈ ರಿಪೋರ್ಟ್ ಪ್ರಕಾರ ಈ ಏನು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಈ ಡಾಕ್ಟರ್ಗಳಿದ್ದಾರೆ, ಇಲ್ಲಿ ಎಲ್ಲ ಆಗು ಹೋಗುಗಳು ಚೆನ್ನಾಗಿ ನಡೀತಿದ್ಯಾ ಇಲ್ವಾ ಅಂತ ನೋಡ್ಕೊಳಕ್ಕೆ ಅಂತ ಒಬ್ರು HOD ಇರ್ತಾರೆ. ಆ HOD ಯಾರು ಅಂತಾನೂ ಗೊತ್ತು, ಅವರೆಲ್ಲ ಲಿಸ್ಟು ಮಾಡಿದ್ದೀನಿ. ಆ HOD name ಹೇಳಬಾರ್ದು, ಕಾಂಟ್ರವರ್ಸಿ ಆಗುತ್ತೆ. ನನಗೆ ಕಾಂಟ್ರವರ್ಸಿ ಮಾಡಕ್ಕೆ ಇಷ್ಟ ಇಲ್ಲ, ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಿ. ನಮ್ಮಪ್ಪಂಗೆ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಮಾತ್ರ ಸುಮ್ಮನೆ ಬಿಡ್ತಿರ್ಲಿಲ್ಲ. ಆ HOD ಸಹ ಕರೆಕ್ಟಾಗಿ ಅಲ್ಲಿ ಏನು ಕಾರ್ಯನಿರ್ವಹಿಸ್ತಿಲ್ಲ. ಯಾವ ಡಾಕ್ಟ್ರು ಬಂದಿಲ್ಲ ಒಂದೂವರೆ ದಿನ ಅಂದ್ರೆ ಅವ್ರು ಏನ್ ಮಾಡ್ತಿದ್ರು? ಆ ಕೇಳ್ದಲ್ಲೇ ಏನ್ ಮಾಡ್ತಿದ್ರು? ಈ ಯಾರು ಡಾಕ್ಟ್ರುಗಳು ಕರೆಕ್ಟಾಗಿ ನೋಡ್ಕೊಂಡಿಲ್ಲ, ಡಾಕ್ಟ್ರು ಮೇಲಿರೋ HODನೂ ಕರೆಕ್ಟಾಗಿ ನೋಡ್ಕೊಂಡಿಲ್ಲ. HODನೂ ನೋಡ್ಕೊಳ್ದಿದ್ದಾಗ ಇದು ಪುರಸಭೆಗೆ ಹೋಗುತ್ತೆ. ಪುರಸಭೆಯಲ್ಲಿ ರಕ್ಷಣಾ ಸಮಿತಿಯವರು ಅಂತ ಇರ್ತಾರೆ, ಅವರು ಸಿಸ್ಟಮ್ನ ಕರೆಕ್ಟಾಗಿ ನೋಡ್ಕೋತಿಲ್ಲ. ಅವ್ರ ಮೇಲೆ ಒಂದಿರುತ್ತೆ ಸ್ಥಾಯಿ ಸಮಿತಿ, ಆರೋಗ್ಯ ಸ್ಥಾಯಿ ಸಮಿತಿ ಅಂತ. ಅಲ್ಲಿ ಅಧ್ಯಕ್ಷರು ಆಗ್ಲಿ ಅಲ್ಲಿ ಸದಸ್ಯರುಗಳಾಗ್ಲಿ ಯಾವನೂ ನೋಡ್ಕೋತಿಲ್ಲ. ಇಷ್ಟೂ ಜನ ಪೊಲಿಟಿಕಲಿ ಯಾರು ಕರೆಕ್ಟಾಗಿ ನೋಡ್ಕೋತಿಲ್ಲ ಅಂದಾಗ ಮೇನ್ ಯಾರಿಗೆ ಬರುತ್ತೆ ಸರ್? ನಮ್ಮ ಚನ್ನರಾಯಪಟ್ಟಣ MLA ಸಾಹೇಬ್ರು ಬಾಲಕೃಷ್ಣ ಅವ್ರಿಗೆ ಬರುತ್ತೆ. ಇವ್ರು ಏನ್ ಮಾಡ್ತಿದ್ದಾರೆ ನೋಡ್ಕೊಂಡಿದ್ದಾರಾ ಸರ್? ನಾನು MLA Balakrishna ಅವ್ರದ್ದು ನಂಬರ್ ಇದೆ ಸರ್, ಅಂಕಲ್ ಹಿಂಗಾಗಿದೆ, ಏನ್ ಸಮಸ್ಯೆ, ಯಾಕೆ ಹಿಂಗೆ ಗೌರ್ಮೆಂಟ್ ಹಾಸ್ಪಿಟಲ್ ನಡೀತಿಲ್ಲ ಅಂತ ನಾನು ಫೋನ್ ಮಾಡಿ ಕೇಳ್ಬೋದು. ಬಟ್ ಸ್ಟಿಲ್ ನಾನು ಕೇಳ್ತಾ ಇಲ್ಲ ಅಂದ್ರೆ ಇದು ಪ್ರತಿಯೊಬ್ಬ ಚನ್ನರಾಯಪಟ್ಟಣ ನಾಗರಿಕನಿಗೆ ಹೋಗ್ಬೇಕಾಗಿರೋ ವಿಷಯ, ಪ್ಲಸ್ ಬಾಲಕೃಷ್ಣ ಅವ್ರಿಗೆ ಹೋಗ್ಬೇಕಾಗಿರೋ ವಿಷಯ. ನಮ್ಮ ಅಪ್ಪಂಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಚನ್ನರಾಯಪಟ್ಟಣ ಹಾಸ್ಪಿಟಲ್ ಯಾವನ್ ಕೊಡ್ತಿದ್ದ ಜೀವನ? ಯಾವನ್ ಕೊಡ್ತಿದ್ದ? ಒಬ್ಬ ಡಾಕ್ಟ್ರು ಬಂದು ನೋಡಿಲ್ಲ ಒಂದೂವರೆ ದಿನ ಅಂದ್ರೆ ಏನರ್ಥ? ಅಕಸ್ಮಾತ್ ಈಗ ಮಿಡಲ್ ಕ್ಲಾಸ್ ಅವ್ರು ನಾವೇನಿದ್ದೀವಿ, ಅಕಸ್ಮಾತ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಕ್ಕಾಗಿಲ್ಲ ಅಂತ ಅಂದ್ರೂ ಇಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಹೋಗ್ತೀವಿ. Private hospital first of all ಹೋಗೋ ಅವಶ್ಯಕತೆ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ ಏನಕ್ಕಿದೆ? ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾವ್ರೆ ಇವಾಗ, ಏನಕ್ಕೆ ಕಟ್ತಾವ್ರೆ? ಏನ್ ಪಾರ್ಟಿ ಮಾಡಕ್ ಕಟ್ತಾ ಇದಾರ? ಒಬ್ಬನು ಬಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಡಾಕ್ಟ್ರು ನಮ್ಮ ಅಪ್ಪನ್ನ ನೋಡಿಲ್ಲ. ನಮ್ಮ ಅಪ್ಪನ್ ಬಿಟ್ಟಾಕ್ರಿ, ಅಲ್ಲಿ 8 ಜನ, ನಮ್ಮಪ್ಪ ಅಡ್ಮಿಟ್ ಆದಾಗ 8 ಜನ ಡೆಂಗ್ಯೂ ಪೇಷಂಟ್ಗಳಿದ್ರಂತೆ. ಅವರೆಲ್ಲ ಪ್ರತಿಯೊಬ್ಬರು ಸೀರಿಯಸ್ ಕಂಡೀಷನ್ ಇದ್ದಾರೆ. ಆ ಸೀರಿಯಸ್ ಕಂಡೀಷನ್ ಇರೋ ಪ್ರತಿಯೊಬ್ಬರು ಪೇಷಂಟ್ಗಳನ್ನ ಯಾವ ಡಾಕ್ಟ್ರು ಬಂದು ಟ್ರೀಟ್ ಮಾಡಿಲ್ಲ. ಆ ಡಾಕ್ಟ್ರು ಬಂದು ಟ್ರೀಟ್ ಮಾಡಿಲ್ದಿರೋ ಕಾರಣ ಆ ಡೆಂಗ್ಯೂ ಪೇಷಂಟ್ಗಳು ಸಹ ಒಬ್ಬೊಬ್ಬರೇ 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 ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮಮ್ಮಂಗೂ ಸಹ ಗಾಬರಿ ಜಾಸ್ತಿಯಾಗಿ ಇಲ್ಲಿಂದ ಹಾಸನಿಗೆ ಶಿಫ್ಟ್ ಆಗಿದ್ದಾರೆ. ಇಷ್ಟೆಲ್ಲ ನಡೆದಿದೆ. ಇಷ್ಟೆಲ್ಲ ನಡೆದಾಗ ಏನಕ್ಕೆ ಹಾಸನಿಗೆ ನಾವು ಶಿಫ್ಟ್ ಆಗಬೇಕು ಸರ್? ಬಾಲಕೃಷ್ಣ ಸರ್, ನಾನು ನಿಮಗೆ ಕೇಳ್ತಾ ಇರೋದು, ಏನಕ್ಕೆ ಇಲ್ಲಿಂದ ಹಾಸನ್ಗೆ ಹೋಗ್ಬೇಕು? ಹಾಸನ್ಗೆ ಏನಕ್ಕೆ ಶಿಫ್ಟ್ ಆಗಬೇಕು? ಚನ್ನರಾಯಪಟ್ಟಣ ಏನು ಹಳ್ಳಿನ, ಹೋಬ್ಳಿನ, ತಾಲೂಕು ಸರ್, ತಾಲೂಕು ಇದು ಸಿಟಿ. ನಾನು ಬೆಂಗಳೂರಲ್ಲಿ ಇರ್ಬೇಕಾದ್ರೆ ಬೆಂಗಳೂರಲ್ಲಿ ನಾನು ಹೇಳ್ಕೊಂಡಿದ್ದೀನಿ, ನಮ್ಮೂರು ಚನ್ನರಾಯಪಟ್ಟಣ ಕಣಪ್ಪ, ನಮ್ಮೂರಲ್ಲಿ ಎಲ್ಲ ಇದೆ, ನಮ್ಮೂರಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ. ಇಲ್ಲಿ ಬಂದು ನೋಡಿದ್ರೆ ಈ ಏನೂ ಇಲ್ಲ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇಷ್ಟು ವರ್ಸ್ಟಾಗಿ ನಡೀತಿದೆ. 10 ಜನ ರಿಪೋರ್ಟೆಡ್ ಡಾಕ್ಟರ್ಸ್ಗಳು ಏನೂ ಮಾಡ್ತಾ ಇಲ್ಲ. ಯಾಕೆ? ಅವ್ರಿಗೆಲ್ಲ ಪ್ರೈವೇಟ್ ಹಾಸ್ಪಿಟಲ್ ಇದೆ. ಇಲ್ಲಿ ಬಂದು ನೋಡ್ಬಿಟ್ರೆ ಬಿಸ್ನೆಸ್ ಹೋಗುತ್ತಲ್ಲ. ಹಾ, ಏನ್ ಮಾಡ್ತಿದ್ದಾರೆ ಸಿಸ್ಟಮು?
ಇಲ್ಲಿ ಬಾಲಕೃಷ್ಣ ಸರ್ ಇದೆಲ್ಲ ನೋಡ್ಕೊಬೇಕಿತ್ತು, ಯಾರೂ ನೋಡ್ಕೊಂಡಿಲ್ಲ. ಈಗ ಇಲ್ಲಿ ಬಂದು ಏನಕ್ಕೆ ಹಿಂಗೆ ನಡೀತಿದೆ ಅಂತ ಕೇಳಿದ್ರೆ, ಯಾರಿಗೂ ಹಾರ್ಟ್ ಪೇಷಂಟ್ಗಳು ಯಾರು ಬಂದ್ರೆ ಅಥವಾ ತುಂಬ ಎಮರ್ಜೆನ್ಸಿ ಏನಕ್ಕಾದ್ರೂ ಆಕ್ಸಿಡೆಂಟ್ ಆಗಿರೋರು ಬಂದ್ರೆ ಬರ್ತಾರಂತೆ, ರಿಪೋರ್ಟ್ ಮಾಡ್ಕೊತಂತೆ. ಎಮರ್ಜೆನ್ಸಿ ಏನು ಡ್ರಿಪ್ಸ್ ಹಾಕ್ಸ್ಬೇಕು, ಏನು ಫಸ್ಟ್ ಏಡ್ ಮಾಡ್ಬೇಕು ಅಷ್ಟೇ ಫಸ್ಟ್ ಏಡ್ ಮಾಡ್ಬಿಟ್ಟು ಬೆಳ್ಳೂರು ಕ್ರಾಸ್ಗೆ ಹೋಗಿ, ಹಾಸನ್ಗೆ ಹೋಗಿ, ಬೆಂಗಳೂರಿಗೆ ಹೋಗಿ ಅಂತ ಕಳ್ಸಿದ್ರು. ಇಲ್ಲೇನು ಆಸ್ಪತ್ರೆ ಏನು ಇದಕ್ಕಿದ್ಯಾ? ಹಾ, ಎಲ್ರೂ ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಶಿಫ್ಟ್ ಮಾಡ್ತಿದ್ರೆ ಚನ್ನರಾಯಪಟ್ಟಣದಲ್ಲಿ ಏನಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ? ಇದನ್ನ ಯಾವನ್ ಕೇಳ್ತಿದ್ದಾನೆ? ಪ್ರತಿಯೊಬ್ಬರು ಚನ್ನರಾಯಪಟ್ಟಣದವ್ರು ಕೇಳಬೇಕು, ಏನಕ್ಕೆ ಹಿಂಗೆ ನಡೀತಿದೆ ನಮ್ಮ ಚನ್ನರಾಯಪಟ್ಟಣ ದೊಡ್ಡ ಆಸ್ಪತ್ರೆ, ಯಾಕೆ ನಡೀತಿದೆ? ಇದನ್ನ ಪೊಲಿಟಿಕಲಿ ನಡೆಸ್ತಿರೋರು ಯಾರು? ಇದನ್ನ ಏನಕ್ಕೆ ನಡೀತಿಲ್ಲ? ಯಾಕೆ ಡಾಕ್ಟರ್ಗಳು ಕರೆಕ್ಟಾಗಿ ಬರ್ತಿಲ್ಲ? ಇನ್ನು ನರ್ಸ್ಗಳು ಕೇಳಿದ್ರೆ ದುರಂಕಾರದ ಮಾತುಗಳಲ್ಲಿ ಒಬ್ಬರು ಏನು ಭಾರಿ ಸಾಚ್ ನನ್ನ ಮಕ್ಕಳಲ್ಲ, ಎಲ್ಲರೂ ರಿಪೋರ್ಟೆಡ್ ಡಾಕ್ಟರ್ಸ್ ಏನಿದ್ದಾರೆ, ಯಾರೂ ಇಲ್ದಿರೋ ಕಾರಣ ಅಲ್ಲಿ ನರ್ಸ್ಗಳು ನೋಡ್ಕೋತಿರ್ತಾರೆ. ಆ ನರ್ಸ್ಗಳು ತುಂಬಾ ದೌಲತ್ತಲ್ಲಿ ಮಾತಾಡ್ತಾರೆ. ಇನ್ನ ಬಡವರುಗಳು ಯಾರು ಬಂದ್ಬಿಟ್ರೆ ಏನಂತ ಉತ್ತರ ಕೊಡ್ತಾರೆ? ಈಗ ಅಕಸ್ಮಾತ್ ಜೋರಾಗಿ ನಮ್ಮಂಥವ್ರು ಮಾತಾಡೋರು ಇದ್ರೆ ಮಾತಾಡ್ಬಿಟ್ಟು ಏನೋ ಅಪ್ಪಿ ತಪ್ಪಿ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡ್ರು ಇನ್ನು ಬಡವರೆಲ್ಲ ಬರ್ತಾರಲ್ಲ, ಅವ್ರೆಲ್ಗೆ ಹೋಗ್ಬೇಕು? ಈಗ ನಮ್ಗೇನಾದ್ರು ಹೆಚ್ಚು ಕಡಿಮೆ ಆಯಿತು, ನಾವು ಇಲ್ಲಿಂದ ಹಾಸನಿಗೆ ಶಿಫ್ಟ್ ಆದ್ವಿ. ಕೆಲವ್ರು ಶಿಫ್ಟ್ ಆಗೋಕ್ಕೂ ಸೌಲಭ್ಯಗಳಿರಲ್ಲ, ಆಂಬುಲೆನ್ಸ್ ಕಳಿಸ್ಕೊಡ್ತಾರೆ ಅಂತ ಇಟ್ಕೊಳ್ಳೋಣ.